ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಈ ಬಳ್ಳಾರಿಯ ರೆಡ್ಡಿ v/s ರೆಡ್ಡಿ ಗಲಾಟೆಯಲ್ಲಿ ಮತ್ತು ಘರ್ಷಣೆಯಲ್ಲಿ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿರ್ತಕ್ಕಂಥದ್ದು. ನಂತರವಾಗಿ ಈ ಬಳ್ಳಾರಿಯ ರಿಪಬ್ಲಿಕ್ ಬಗ್ಗೆ ಅಲ್ಲಿಯ ವಾಸಿಸ್ತಕ್ಕಂತಹ ಹಿರಿಯ ಜನರು ಮತ್ತು ಹಿರಿಯ ಹೋರಾಟಗಾರರು ಮತ್ತು ಕಾನೂನು ಸಲಹೆಗಾರರು ಇನ್ನಿತರ ಜನರಲ್ಲಿ ಒಂದು ಬಳ್ಳಾರಿ ರಿಪಬ್ಲಿಕ್ ಬಗ್ಗೆ ಒಂದು ಗುಸುಗುಸು ಎದ್ದಿರ್ತಕ್ಕಂಥದ್ದು ಮತ್ತು ತೆಲುಗು ಮಾಧ್ಯಮಗಳಲ್ಲಿ ಬಂದಿರತಕ್ಕಂತಹ ವರದಿ ಮತ್ತು ಇನ್ನಿತರ ಅಂಶಗಳನ್ನು ನಾನು ಇಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಈ ಜನಾರ್ದನ್ ರೆಡ್ಡಿ ಅಂತ ಏನಿದ್ದಾನೆ, ಈ ಅಕ್ರಮ ಗಣಿ ಲೂಟಿಕೋರರನ್ನ ಜಿಲ್ಲೆಯಿಂದ ಅಲ್ಲ, ರಾಜ್ಯದಿಂದ ಅಲ್ಲ, ದೇಶದಿಂದಲೇ ಗಡಿಪಾರು ಮಾಡಬೇಕು ಎನ್ನುವಂತಹ ವಿಚಾರವ ಹರಿದಾಡ್ತಾ ಇರ್ತಕ್ಕಂಥದ್ದು. ಈ ಅಕ್ರಮ ಗಣಿ ಲೂಟಿಕೋರರಿಗೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ಕೊಡ್ತಾರೆ ಅಂತಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಎನ್ನುವಂಥದ್ದು. ಮತ್ತು ಅಲ್ಲದೆ ಈ ಗುಂಡಾ ಮಾಮೂಲಿ ಅಂತೇಳಿ ಏನ್ ತಗೊಳ್ತಾರೆ ಅಂದ್ರೆ ಹಫ್ತಾ ವಸೂಲಿ ಅಂತೇಳಿ ಈ ಫಾರ್ಟಿ ಪರ್ಸೆಂಟ್ ಕೇಳುವಂಥದ್ದು. ಅಂದ್ರೆ ನೀವು ಏನ್ ಬೇಕಾದ್ರೂ ಎಷ್ಟು ಬೇಕಾದ್ರೂ ಆಗಿರಿ, ನೀವು ಗಣಿಯನ್ನ ನೀವು ಎಷ್ಟು ಏನ್ ಬೇಕಾದ್ರೂ ಮಾಡ್ಕೊಂಡ್ರೆ ಜೀರೋ ಪರ್ಸೆಂಟ್ ರಿಸ್ಕ್, ಏನೆಲ್ಲ ರಿಸ್ಕ್ ಎಲ್ಲ ಏನು ಇರೋದಿಲ್ಲ, ಫಾರ್ಟಿ ಪರ್ಸೆಂಟ್ ನಮ್ಗೆ ಕೊಡಬೇಕು ಅನ್ನುವಂಥದ್ದು. ಅಂದ್ರೆ ಎಷ್ಟು ಬೇಕಾದ್ರೂ ಆಗಿರಿ, ಎಲ್ಲಿ ಬೇಕಾದ್ರೂ ಆಗಿರಿ ಅನ್ನುವಂಥದ್ದು. ಈ ಗುಂಡಾ ಮಾಮೂಲಿ ಫಾರ್ಟಿ ಪರ್ಸೆಂಟ್ ಕೇಳುವಂತಹ ಇಂಥವರಿಗೆ ಯಾವುದೇ ರಾಜಕೀಯ ಪಕ್ಷಗಳಾಗಲಿ ಯಾರೇ ಆಗಲಿ ಇಂತಹವರಿಗೆ ಬೆಂಬಲವನ್ನ ಕೊಡಬಾರದು ಎನ್ನುವಂತಹ ಮಾತುಗಳು ಬಳ್ಳಾರಿಯಲ್ಲಿ ಕೇಳು ಬರ್ತಾ ಇರತಕ್ಕಂಥದ್ದು. ಒಮ್ಮೆ ಬಳ್ಳಾರಿಯಲ್ಲಿ ಸಂತೋಷ್ ಕುಮಾರ್ ಮೋದಿ ಅಂತಕ್ಕಂಥವ್ರು, ಅಂದ್ರೆ ಇವ್ರದ್ದು ಕೂಡ ಪ್ಲೇನ್ ಇರ್ತಕ್ಕಂಥದ್ದು, ಇವರಿಗೆ ಗುಂಡಾ ಮಾಮೂಲಿಗೆ ಕಳಿಸಿರ್ತಕ್ಕಂತಹ ಸಂದರ್ಭದಲ್ಲಿ ಈ ಸಂತೋಷ್ ಕುಮಾರ್ ಮೋದಿ ಅವರು ನಾನು ಮೈನ್ಸ್ ಅನ್ನ ನಿಲ್ಲಿಸ್ತೀನಿ ಹೊರತು ನಿನಗೆ ಒಂದು ರೂಪಾಯಿ ಕೂಡ ಕೊಡಲ್ಲ ಅಂತೇಳಿ ಹೇಳಿದ್ರಂತೆ ಈ ಸಂತೋಷ್ ಕುಮಾರ್ ಮೋದಿ. ಅದು ರೆಡ್ಡಿಯ ಬೆಂಬಲಿಗರೆ, ಅಂದ್ರೆ ರೆಡ್ಡಿ ಈ ಬೆಂಬಲಿಗರನ್ನ ಕಳಿಸ್ತಾ ಇದ್ರಂತೆ, ಅವರು ಬರ್ತಾ ಇರ್ಲಿಲ್ವಂತೆ. ಅವರ ಬೆಂಬಲಿಗರನ್ನ ಕಳಿಸಿದಂತಹ ಸಂದರ್ಭದಲ್ಲಿ ಈ ರೀತಿ ಹೇಳಿ ಕಳಿಸಿದ್ರು ಎನ್ನುವಂಥದ್ದು ಕಂಡು ಬರ್ತಾ ಇದೆ. ಇನ್ನು ಈ ರೆಡ್ಡಿ v/s ರೆಡ್ಡಿ ಗಲಾಟೆಯನ್ನ ನೋಡ್ತಾ ಹೋದ್ರೆ ಜನಾರ್ದನ್ ರೆಡ್ಡಿ ಮನೆಗೂ ಮತ್ತು ಬ್ಯಾನರ್ಗೂ ಸುಮಾರು ಐವತ್ತರಿಂದ ಅರವತ್ತು ಅಡಿ ದೂರವಿರ್ತಕ್ಕಂಥದ್ದು. ಇವರ ಜಾಗದಲ್ಲಿ ಏನಾದ್ರೂ ಹಾಕಿದ್ರೆ ಅದನ್ನ ತೆರವುಗೊಳಿಸತಕ್ಕಂತಹ ಕೆಲಸವನ್ನ ಮಾಡಲಿ. ಆದ್ರೆ ಇದು ಸುಮಾರು ಅರವತ್ತು ಅಡಿ ದೂರವಿದ್ರೂ ಕೂಡ ಇದು ಬೇಕಂತಲೇ ಜಗಳ ತೆಗೆದಿದ್ದಾರೆ ಎನ್ನುವಂಥದ್ದು ಕಂಡು ಬರ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನು ಕಾಂಗ್ರೆಸ್ ಸಮಿತಿ ರಚನೆಯಲ್ಲಿ ಕಾಂಗ್ರೆಸ್ ಸಮಿತಿ ಏನು ಈ ಗಲಾಟೆಗೆ ಸಂಬಂಧಪಟ್ಟಂತೆ ಒಂದು ರಚನೆಯನ್ನು ಮಾಡ್ತು, ಅದರಲ್ಲೂ ಕೂಡ ಬೇಕಂತ ರೆಡ್ಡಿಯದ್ದೇ ಜಗಳ ಎಂದು ಸಾಬೀತಾಗಿರುವಂತದ್ದು. ಇನ್ನು ತೆಲುಗು ನ್ಯೂಸ್ ಅಲ್ಲಿ ನಾವು ನೋಡೋದಾದ್ರೆ ಕಡಪ, ರಾಯದುರ್ಗ, ಆಂಧ್ರ ಬಾರ್ಡರ್ಸ್ ಇಂದ ಜನಗಳು ಅಂದ್ರೆ ಈ ಜನಾರ್ದನ್ ರೆಡ್ಡಿ ಬೆಂಬಲಕ್ಕೆ ಬಂದಿದ್ರು. ಈ ಗಲಭೆ ಪರ್ಪಸ್ಸೇ ಇವರು ಕೂಡ ಬಂದಿದ್ರು ಎನ್ನಲಾಗ್ತಾ ಇದೆ. ಇವರು ಪೆಟ್ರೋಲ್ ಬಾಂಬ್ಗಳನ್ನ ಮತ್ತು ಗನ್ಗಳನ್ನ ಎಲ್ಲವನ್ನೂ ಕೂಡ ತಂದಿದ್ರು ಎನ್ನಲಾಗ್ತಾ ಇದೆ. ಇನ್ನು ಜನಾರ್ದನ್ ರೆಡ್ಡಿ ಅವರ ಸ್ನೇಹಿತ ಆಗಿರ್ತಕ್ಕಂತಹ ಶ್ರೀರಾಮುಲು ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಅಂದ್ರೆ ಬಾಬು ನೀವ್ ಹೇಳ್ದಂಗೆ ಕೇಳ್ತೀವಿ ಅಂತ ಹೇಳಿ ಸುಮ್ಮನೆ ಆಗ್ಬಿಡಿ, ಇದನ್ನ ಇಲ್ಲಿಗೆ ನಿಲ್ಲಿಸೋಣ ಅಂತ ಹೇಳ್ತಾರೆ. ಆದ್ರೆ ನೆಕ್ಸ್ಟ್ ಡೇ ಇನ್ನೊಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಆ ನಾರಾ ಭರತ್ ರೆಡ್ಡಿಯನ್ನ ಜೈಲಿಗೆ ಹಾಕ್ರಿ ಅಂತ ಹೇಳ್ತಾರೆ. ಅಂದ್ರೆ ಒಂದು ಇಂಟರ್ವ್ಯೂ ಅಲ್ಲಿ ಆ ಒಂದು ಆ, ದಿನದ ಹಿಂದೆ ನೀವ್ ಹೇಳ್ದಂಗೆ ಕೇಳ್ತೀವಿ ಅಂತಕ್ಕಂಥದ್ದು, ಮತ್ತೆ ಆಮೇಲೆ ತಿರುಗೋ ದಿವಸ ಉಲ್ಟಾ ಹೊಡಿತಕ್ಕಂಥದ್ದು. ಅಂದ್ರೆ ಇವರು ಯಾರ ಪರ ಇದ್ದಾರೆ ಅಂದ್ರೆ ಏನು ಗಾಳಿಗೆ ಬಂದಂಗೆ ತೂರ್ಕೋ ಅಂತೇಳಿ ಇವರು ಎಲ್ಲಿ ಲಾಭ ಬರುತ್ತೋ ಆ ಕಡೆ ಹೋಗ್ತಾರಾ ಅಂತೇಳಿ ಅನ್ಸ್ಬಿಡುತ್ತೆ. ಈ ರಾಜಕೀಯವೇ ಹೀಗ ಅಂತೇಳಿ ಅನ್ಸ್ಲಿಕ್ಕೇನೆ ಸ್ಟಾರ್ಟ್ ಆಗ್ಬಿಡುತ್ತೆ. ಈ ರೀತಿಯಾದಂತಹ ಒಂದು ಆ ಕೆಲಸಗಳನ್ನ ಯಾರು ಕೂಡ ಮಾಡಬಾರದು ಅನ್ನುವಂಥದ್ದು. ಇನ್ನು ಈ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಜನಾರ್ದನ್ ರೆಡ್ಡಿಯ ಮೇಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಶಿಕ್ಷೆ ಕೂಡ ಆಗಿನ ಆಗಿರುವಂತಹದ್ದು. ಅಂದ್ರೆ ಯಾವ ರೀತಿಯಾಗಿ ಈ ಶಿಕ್ಷೆ ಕೊಡ್ಲಿಕ್ಕೆ ಏನೇನು ಪ್ರಮುಖ ಅಂಶಗಳನ್ನು ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋದ್ರೆ, ನಿಯಮ ಮೀರಿ ಗಣಿಗಾರಿಕೆಯನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಒಂದು ಪಟ್ಟು ಅಗಿರಿ ಅಂತ ಹೇಳಿ ಹೇಳಿದ್ರೆ ಇವರು ನಾಲ್ಕು ಐದು ಪಟ್ಟು ಅಗಿತಕ್ಕಂಥದ್ದು ಅಥವಾ ಹತ್ತು ಪಟ್ಟು ಈ ಎಷ್ಟಾದ್ರೂ ಇರಬಹುದು. ಅಂದ್ರೆ ಈ ನಿಯಮವನ್ನ ಮೀರಿ ಅಗಿತಕ್ಕಂಥದ್ದು ಏನಿದೆ ಆ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ಇವರಿಗೆ ಶಿಕ್ಷೆ ಆಗಿರ್ತಕ್ಕಂಥದ್ದು. ಅರಣ್ಯ ಭೂಮಿಯನ್ನು ಕೂಡ ಬಿಟ್ಟಿಲ್ಲ, ಅಲ್ಲಿ ಕೂಡ ಅಗದಿದ್ದಾರೆ ಎನ್ನುವಂಥದ್ದು ಕೇಳಿ ಬರ್ತಾ ಇದೆ. ಮೊದಲಿಗೆ ಒಂದು ಟನ್ಗೆ ಹತ್ತು ರೂಪಾಯಿ ಸಿಗ್ತಾ ಇತ್ತು, ಒಮ್ಮಿಂದೊಮ್ಮೆಲೆ ಸಾವಿರ ರೂಪಾಯಿ ಸಿಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆಗ ಇವರು ಆ ಏನೆಲ್ಲ ಅಕ್ರಮಗಳನ್ನ ಮಾಡಿದ್ದಾರೆ ಎನ್ನುವಂಥದ್ದು ಕಂಡು ಬರ್ತಾ ಇದೆ. ತದನಂತರವಾಗಿ ಎರಡನೇದಾಗಿ ಕರ್ನಾಟಕದ ಗಡಿಯನ್ನ ನಾಶ ಮಾಡಿದ್ರು ಇವರು ಅನ್ನುವಂತಹ ವಿಚಾರದಲ್ಲಿ ಇವರಿಗೂ ಕೂಡ ಶಿಕ್ಷೆ ಆಗಿರ್ತಕ್ಕಂಥದ್ದು. ಮೂರನೇ ಅಂಶದಾಗಿ ಆದಾಯ ಮೀರಿದ ಆಸ್ತಿ ಗಳಿಕೆ ಎನ್ನುವಂಥದ್ದು. ನಾಲ್ಕನೆಯದಾಗಿ ಬ್ರಾಹ್ಮಿಣಿ ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತೆ ಇವರಿಗೆ ಆ ಶಿಕ್ಷೆ ಆಗಿರ್ತಕ್ಕಂಥದ್ದು. ತದನಂತರ ಐದನೇ ಅಂಶವಾಗಿ ರಾಜ್ಯದ ಸಂಪತ್ತನ್ನ ಕೊಳ್ಳೆ ಹೊಡೆದಿದ್ದಾರೆ. ಅಂದ್ರೆ ಎಲ್ಲ ಒಟ್ಟಾರೆಯಾಗಿ ಹೇಳೋದಾದ್ರೆ ರಾಜ್ಯದ ಸಂಪತ್ತನ್ನ ಇವರು ಕೊಳ್ಳೆ ಹೊಡೆದಿದ್ದಾರೆ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವರಿಗೆ ಶಿಕ್ಷೆ ಕೂಡ ಆಗಿರ್ತಕ್ಕಂಥದ್ದು. ಇನ್ನು ಈ ಬಳ್ಳಾರಿಗೆ ಸಂಬಂಧಪಟ್ಟಂತೆ ಇವರು ಎಲ್ಲಾ ಅಧಿಕಾರಿಗಳನ್ನು ಕೂಡ ಅಂದ್ರೆ ಕೆಳ ಹಂತದ ಮತ್ತು ಮೇಲಿನ ಹಂತದ ಅಧಿಕಾರಿಗಳನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ರು ಅಂತ ಹೇಳಿ, ಇಲ್ಲಿ ಯಾರೇ ಗಣಿಗಾರಿಕೆ ಮಾಡಬೇಕು ಅಂತಂದ್ರೆ ಝೀರೋ ರಿಸ್ಕ್, ಏನು ರಿಸ್ಕ್ ಇಲ್ಲ, ನೀವು ಕಪ್ಪ ಕೊಡ್ರಿ, ನೀವು ಎಷ್ಟು ಬೇಕಾದ್ರೂ ಹೊಡಿರಿ, ಎಷ್ಟು ಬೇಕಾದ್ರೂ ಹಗಿರಿ, ಎಲ್ಲಿ ಬೇಕಾದ್ರೂ ಹಗಿರಿ ಎನ್ನುವಂತಹದ್ದು ಈ ಕಂಡು ಬರ್ತಾ ಇತ್ತು ಅನ್ನುವಂಥದ್ದು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇವರು ಒಟ್ಟಾರೆಯಾಗಿ ರಾಜ್ಯದ ಬೊಕ್ಕಸಕ್ಕೇನೆ ಇವರು ನಷ್ಟ ಮಾಡಿರ್ತಕ್ಕಂಥದ್ದು. ಅಂದ್ರೆ ರಾಜ್ಯದ ಬೊಕ್ಕಸಕ್ಕೆ ಇವರು ನಷ್ಟವನ್ನುಂಟು ಮಾಡಿ ಜನರ ಅಭಿವೃದ್ಧಿಯನ್ನು ಕೂಡ ಕುಂಠಿತಗೊಳಿಸುವಲ್ಲಿ ಈ ಜನಾರ್ದನ ರೆಡ್ಡಿಯ ಪಾತ್ರ ಇರ್ತಕ್ಕಂಥದ್ದು. ನಂತರವಾಗಿ ಇವರು ಓರ್ವ ಜಡ್ಜ್ಗೆನೆ ಕೂಡ ಲಂಚ ಕೊಟ್ಟಿರ್ತಕ್ಕಂತಹ ಆರೋಪ ಕೂಡ ಇವರ ಮೇಲೆ ಇತ್ತು. ಅಂದ್ರೆ ಯಾರು ಪಟ್ಟಾಭಿ ರಾಮರಾವ್ ಅಂತೇಳಿ ಓರ್ವ ಜಡ್ಜ್ಗೆ ಲಂಚ ಕೊಟ್ಟಂತಹ ಆರೋಪದಡಿಯಲ್ಲಿ ಕೂಡ ಇವ್ರ ಮೇಲೆ ಇರ್ತಕ್ಕಂಥದ್ದು. ಈ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಈ ಭ್ರಷ್ಟಾಚಾರಿಗಳನ್ನ ನಾವು ಸಹಿಸೋದಿಲ್ಲ, ಅವರನ್ನ ದೂರ ಇಡ್ತೇವೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಈಗ ಕೆಂಪು ಹಾಸಿಗೆಯನ್ನ ಹಾಸಿ ಇವರಿಗೆ ಹಾಸಿ ಕೊಟ್ಟಂತಾಗಿದೆ. ಮತ್ತು ಅಮಿತ್ ಶಾ ಅವರು ಹೇಳ್ತಾರೆ ರೆಡ್ಡಿಗೂ ನಮಗೂ ಸಂಬಂಧನೇ ಇಲ್ಲ ಅಂತ ಹೇಳಿ. ಆದ್ರೆ ಈ ಪಕ್ಷದವರೇ ಈಗ ಪಕ್ಕಕ್ಕೆ ನಿಂತುಕೊಳ್ಳುವಂತಹ ಕೆಲಸ ಆಗ್ತಾ ಇದೆ. ಹಾಗಾಗಿ ಪಕ್ಷನೂ ಕೂಡ ಈ ಕೆಲಸ ಮಾಡ್ತಾ ಇದೆ. ಇದೇನೇ ರಾಜಕೀಯ ಎನ್ನುವಂತಹದ್ದು ನಮಗೆ ಸಂಪೂರ್ಣ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರತಕ್ಕಂಥದ್ದು. ಯಾವ ಪಕ್ಷ ಆದ್ರೂ ಕೂಡ ಯಾವ ಪಕ್ಷ ಆದ್ರೂ ಕೂಡ ಅದು ಯಾರೇ ಆದ್ರೂ ಕೂಡ ಈ ಇಂತಹ ಗಣಿ ಲೂಟಿಕೋರರ ಹಿಂದೆ ಹೋಗಬಾರದು ಎನ್ನುವಂಥದ್ದು. ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದು, ಬಡವರ ಸಂಪತ್ತನ್ನ ಲೂಟಿ ಹೊಡೆದು ಮತ್ತೆ ಶಾಂತಿ ಭಂಗ ಮಾಡುವಂತವರನ್ನ ರಾಜ್ಯದಿಂದನೇ ಆಚೆ ಇಡಬೇಕು ಎನ್ನುವಂಥದ್ದು ಬಳ್ಳಾರಿಯಲ್ಲಿ ಹಬ್ಬುತ್ತಾ ಇರುವಂತದ್ದು. ನಮ್ಮ ನೆಲದ ಕಾನೂನಿಗೆ, ನಮ್ಮ ನೆಲದ ಭೂತಾಯಿಗೆ ಉಳಿವಿಗಾಗಿ ಗೌರವ ಕೊಡ್ತಕ್ಕಂತಹ ಯಾರಾದರೂ ಸರಿ ರಾಜಕೀಯ ರಹಿತವಾಗಿ ಇವನ ಹಿಂದೆ ಹೋಗಬಾರದು, ಅದು ಹೋದ್ರೆ ಈ ತಪ್ಪು ಎನ್ನುವಂತಹದ್ದನ್ನ ನಾವಿಲ್ಲಿ ಹೇಳ್ಬೇಕು ಹೇಳಬೇಕಾಗುತ್ತೆ. ಇನ್ನು ತೆಲುಗು ನ್ಯೂಸ್ ಚಾನೆಲ್ ಅಲ್ಲಿ ಹೇಳ್ತಾ ಹೋಗ್ತಾರೆ, ಈ ಮೈನಿಂಗ್ ಮನೆತನದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಆ ರೆಡ್ಡಿ, ಜನಾರ್ದನ್ ರೆಡ್ಡಿ ಏನಿದ್ದಾರೆ, ಈ ಮೈನಿಂಗ್ ಮನೆತನದ ಮಗಳನ್ನ ಲೈನ್ ಹೊಡೆದು ಮದುವೆ ಆಗ್ತಾರೆ. ಆ ಮದುವೆಯಾಗಿ ಮೈನಿಂಗ್ ಮಾಡ್ಲಿಕ್ಕೆ ಶುರು ಮಾಡಿಕೊಂಡ್ರು. ನಂತರ ರಾಜಕೀಯವಾಗಿ ಸುಷ್ಮಾ ಸ್ವರಾಜ್ಗೆ ಬೆಂಬಲ ಕೊಟ್ಟರು. ನಂತರ ಇನ್ನು ಜನಾರ್ದನ್ ರೆಡ್ಡಿಯ ವರ್ಷನೇ ಬದಲಾಯಿತು ಎನ್ನುವಂಥದ್ದು. ಆ ನಂತರ ಆ ಯಡಿಯೂರಪ್ಪ ಜೈಲಿಗೆ ಹೋಗಿದ್ದು ಕೂಡ ಈ ಲಂಚದ ಪ್ರಕರಣದಲ್ಲಿ ರೆಡ್ಡಿಯಿಂದಲೇ ಎನ್ನುವಂಥದ್ದು ಆರೋಪ ಇರ್ತಕ್ಕಂಥದ್ದು. ಇವರು ಒಂದೇ ವರ್ಷದಲ್ಲಿ ಮೂರು ಮೂರು ಕೇಸ್ಗಳನ್ನಾದ್ರೆ ಗಡಿಪಾರ ಆಗುತ್ತೆ. ಅಂಥದ್ರಲ್ಲಿ ಜನಾರ್ದನ್ ರೆಡ್ಡಿಯನ್ನ ಗಲಭೆ ಮತ್ತು ಅಶಾಂತಿ ಸೃಷ್ಟಿ ಮಾಡುವಂತಹ ಮತ್ತು ಅಕ್ರಮ ಗಣಿ ಲೂಟಿಕೋರನ್ನ ಜಿಲ್ಲೆಯಿಂದಲೇ ಅಲ್ಲ ರಾಜ್ಯದಿಂದನೇ ಗಡಿಪಾರು ಮಾಡಬೇಕು ಎನ್ನುವಂಥದ್ದು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಮತ್ತು ಇಂತಹ ಅಕ್ರಮ ಗಣಿ ಲೂಟಿಕೋರರಿಗೆ ಇವರು ಜೆಡ್ ಪ್ಲಸ್ ಸೆಕ್ಯೂರಿಟಿಯನ್ನ ಮತ್ತು ಗನ್ಗಳನ್ನ ಕೊಡಲೇಬಾರದು. ಅದನ್ನ ಅದನ್ನ ಬೇಕಾದ್ರೆ ಅವರು ಎಲ್ಲೋ ಫಾರಿನಿಂದಾನೋ ಇನ್ನೊಂದು ಮತ್ತೊಂದು ಬೇ ಎಲ್ಲಿಂದನೋ ಬೇಕಾದ್ರೂ ತರಿಸ್ಕೊಳ್ಳಿ, ಆದ್ರೆ ನಾವಂತೂ ನಮ್ಮ ರಾಜ್ಯ ಸರ್ಕಾರ ಕೊಡಲ್ಲ ಅನ್ನುವ ಅನ್ನುವಂಥದ್ದನ್ನ ಹೇಳಬೇಕಾಗುತ್ತೆ. ಆದ್ರೆ ಇಲ್ಲಿ ನೋಡಿ, ಆ ವಿಪರ್ಯಾಸ ಅಂತಂದ್ರೆ ಇಂತಹ ಲೂಟಿಕೋರರಿಗೇನೆ ಈಗ ಜೆಡ್ ಪ್ಲಸ್ ಸೆಕ್ಯೂರಿಟಿ ಮತ್ತು ಗನ್ಮ್ಯಾನ್ಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು. ಅದು ಬಿಜೆಪಿನೂ ಮಾಡುತ್ತೆ, ಕಾಂಗ್ರೆಸ್ಸು ಮಾಡುತ್ತೆ ಬಿಡಿ, ಎಲ್ಲವೂ ಕೂಡ ಅಷ್ಟೇ ಆಗೋಗಿದೆ. ಬಟ್ ಆದ್ರೆ ಇಲ್ಲಿ ಜನರು ಜನರು ಒಡೆದಾಡಿ ಇವತ್ತು ರಾಜಕೀಯ ಪಕ್ಷಗಳಲ್ಲಿ ಅವರು ಲಾಭ ಮಾಡ್ಕೊಳ್ತಾರೆ. ಆದ್ರೆ ಇವತ್ತು ಕಾರ್ಯಕರ್ತರು ಇವತ್ತು ಕೊಲೆಗಳನ್ನ ಹಾಕ್ ಕೊಲೆಗಳ ಆಗ್ತಾ ಇದ್ದಾವೆ, ಅವರು ಇವತ್ತು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಕಾರ್ಯಕರ್ತರು ಇವತ್ತು ನಷ್ಟದಲ್ಲಿ ಇರ್ತಕ್ಕಂಥದ್ದು. ಯಾರೋ ಕೆಲವೊಬ್ಬ ಕಾರ್ಯಕರ್ತರು ಮಾತ್ರ ಅವರು ಒಂದಿಷ್ಟು ಅವರ ಹಿಂದೆ ಇದ್ದು ದುಡಿದುಕೊಂಡು ಅಂತವ್ರು. ಅದು ಬಿಟ್ರೆ ಇನ್ನುಳುಕಿದಂತೆ ಆಲ್ಮೋಸ್ಟ್ ಆಲ್ ಎಲ್ಲಾ ಕಾರ್ಯಕರ್ತರು ಕೂಡ ಈಗಿನ ಬಲಿಪಶು ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಂಥವರ ಹಿಂದೆ, ಲೂಟಿಕೋರರ ಹಿಂದೆ ಯಾವ ಪಕ್ಷವಾದರೂ ಕೂಡ ಹೋಗಬಾರದು ಎನ್ನುವಂಥದ್ದು. ಈ ಅಕ್ರಮ ಗಣಿ ಲೂಟಿಕೋರರು ಸಮಾಜಘಾತುಕರು, ಸಮಾಜದಲ್ಲಿ ಬದುಕಲಿಕ್ಕೆ ಅನರ್ಹರು, ಇವರಿಗೆ ಬದುಕಲು ನೈತಿಕತೆಯೇ ಇಲ್ಲ. ಶಿಕ್ಷೆಯಾದಂತಹ ಅಪರಾಧಿ ಇದ್ರೂ ಕೂಡ, ಗಲಭೆ ಮತ್ತು ಸೃಷ್ಟಿ ಮಾಡ್ತಾ ಇದ್ರೂ ಕೂಡ ನಮ್ಮ ರಾಜ್ಯದಲ್ಲಿ ಸರ್ಕಾರ ಯಾಕೆ ಇವರನ್ನ ಇಟ್ಟುಕೊಳ್ಬೇಕು, ಸರ್ಕಾರ ಏನು ಕಣ್ಣು ಮುಚ್ಚಿ ಕುಳಿತಿದೆಯಾ ಎನ್ನುವಂಥದ್ದು ಕೇಳಿ ಬರ್ತಾ ಇದೆ. ಅಕ್ರಮ ಗಣಿಕಳ್ಳರಿಗೆ ಗನ್ಮ್ಯಾನ್ಗಳನ್ನ ಕೊಡಲೇಬಾರದು, ಇಂತಹ ಉಗ್ರಗಾಮಿಗಳನ್ನ ಒದ್ದು ಒಳಗಡೆ ಹಾಕಬೇಕು ಎನ್ನುವಂಥದ್ದು ಈಗ ಜನರ ಮನಸ್ಸಲ್ಲಿ ಇರುವಂತಹದ್ದು ಮತ್ತು ಅದು ಗುಸುಗುಸು ಸುದ್ದಿ ಕೂಡ ಎದ್ದಿರ್ತಕ್ಕಂಥದ್ದು. ಮತ್ತು ಬಳ್ಳಾರಿಯಿಂದ ಮಾತ್ರವಲ್ಲ, ರಾಜ್ಯದಿಂದಲೇ ಗಡಿಪಾರು ಮಾಡಲೇಬೇಕು ಎನ್ನುವಂಥದ್ದು ಕೇಳಿ ಬರ್ತಾ ಇದೆ. ಆ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿವಸಗಳಲ್ಲಿ ಏನಾಗುತ್ತೆ ಕಾದು ನೋಡಬೇಕು. ಬಂಧುಗಳೇ, ತಮ್ಗೆ ಏನನ್ನಿಸ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು.